ವೀಕ್ಷಕರೇ, FEBA kannada ನೇರ ಪ್ರಸಾರಕ್ಕೆ ನಿಮ್ಮನ್ನು ಸ್ವಾಗತಿಸ್ತೇನೆ. ಇಂದು ನಾವು ಮಾತಾಡುತ್ತಿರುವಂಥ ವಿಷಯ ಜೀವನದ ಕುರಿತಾಗಿ ನಾವು ಕೆಲವೊಂದು ಸಂಭಾಷಣೆಯನ್ನು ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ನಮ್ಮ ಮಧ್ಯದಲ್ಲಿ ಈ ಒಂದು ಸಂಭಾಷಣೆಗೆ ನಮ್ಮ ಮಧ್ಯದಲ್ಲಿ ಮುಖ್ಯ ಅತಿಥಿಯಾಗಿ ರೆವರೆಂಡ್ ಡಾಕ್ಟರ್ ಸುನಿಲ್ ಸಾಮ್ಯಲ್ ಅವರು ನಮ್ಮ ಮಧ್ಯದಲ್ಲಿದ್ದಾರೆ. ನಾನು ನಿಮ್ಮನ್ನು ಸ್ವಾಗತಿಸ್ತೇವೆ sir.
Thank you.
Thank you. So ನಾವು ನೇರವಾಗಿ ಒಂದು ಸಂಭಾಷಣೆಗೆ ನಾವು ಬರೋಣ. ಜೀವನ ಅಂದರೆ ಏನು? ನಿಜವಾಗಿಯೂ ಈಗ ಯೌವನಸ್ಥರೆಲ್ಲ ನೋಡುವಾಗ ಅನೇಕರನ್ನ ನಾವು ನೋಡ್ತೇವೆ, ಅವರು ತಮ್ಮ ತಮ್ಮ ಜೀವನಕ್ಕೆ my life, my rules, my choice ಅಂತ ಆ ರೀತಿಯಾಗಿ ಹೋಗುವಂಥ ಸಮಯದಲ್ಲಿ, ಅಥವಾ ಅವರವರ ನಿರ್ಧಾರಗಳು ಅವರವ್ರಿಗೆ ಮಾತ್ರನೇ ತಗೊಂಡು, ಅಥವಾ ಯಾರಿಗೋ ಒಂದು ಬೆಲೆ ಇಲ್ಲದಂಥ ಒಂದು ಜೀವನವಾಗಿ ಬದುಕೋದಕ್ಕಿಂತ ಹೆಚ್ಚಾಗಿ, ಸೊ ಇವತ್ತು ಆ ಒಂದು ಕಾಲಘಟ್ಟದಲ್ಲಿ ನಾವು ಇರುವಾಗ ಇವತ್ತು ನಾವು ಜೀವನದ ನಿಜವಾದ ಅರ್ಥ ಏನು, ಜೀವನ ಎಂದರೆ ಏನೆಂಬುದಾಗಿ ನಾವು ನೇರವಾಗಿ ಆ ಪ್ರಶ್ನೆಗೆ ನಾನು ಸುನಿಲ್ ಸರ್ ಅವರಿಗೆ ನಾನು ಕೇಳ್ತೇನೆ. ಅದಕ್ಕಿಂತ ಮುಂಚೆ ಅವರು ತಮ್ಮನ್ನ ಪರಿಚಯ ಮಾಡಿಕೊಂಡು ನೇರವಾಗಿ ಒಂದು ಅವರು ಮಾತಾಡ್ತಾರೆ.
ವೀಕ್ಷಕರೇ ಮತ್ತು ವಿಶೇಷವಾಗಿ FEBA India ಅವರಿಗೆ ವಂದನೆಗಳು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಸ್ವಾಗತಿಸಿದ್ದಕ್ಕಾಗಿ ನಾನು ಕೃತಜ್ಞತೆ ಉಳ್ಳವನಾಗಿದ್ದೇನೆ. ನಾನು ರೆವರೆಂಡ್ ಡಾಕ್ಟರ್ ಸುನಿಲ್ ಸ್ಯಾಮ್ಯುಯಲ್ ಎಂಬುದಾಗಿ ಬೈಬಲ್ ಕಾಲೇಜ್ನಲ್ಲಿ ಪ್ರಾಧ್ಯಾಪಕರಾಗಿ ನಾನು ಅನೇಕ ವರ್ಷಗಳಿಂದ ಸೇವೆ ಮಾಡ್ತಾ ಇದ್ದೇನೆ. ನನಗೆ ಇದರಲ್ಲಿ ಬಹಳ ಸಂತೋಷ ಮತ್ತು ಸಂತೃಪ್ತಿ ಇದೆ. ಹಾಗಾಗಿ ಯಾವಾಗ ನಮ್ಮ ಪ್ರಿಯರು ಜೀವನ ಎಂಬುದರ ಬಗ್ಗೆ ಕೇಳುವಾಗ ಬಹಳ ಸಂತೋಷ ಆಯಿತು. ಮೊಟ್ಟ ಮೊದಲನೇದಾಗಿ ನಾವು ಜೀವನ ಅಂದರೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಬೇಕು. ಜೀವ ಇದ್ದರೆ ಜೀವನ,
ಹೌದೌದು ಸರ್.
ಜೀವ ಇಲ್ಲದೆ ಇರೋದಕ್ಕೆ ನಿರ್ಜೀವ ಅಂತಾರೆ, ಜೀವ ಇರುವುದಕ್ಕೆ ಜೀವನ ಅಂತಾರೆ.
ಜೀವನ ನಿರ್ಜೀವ, ಓ ಜೀವನ, ಹೌದೌದು.
ಹಾಗಾದರೆ ಜೀವನ ಎಂಬುದಾಗಿ ಏನು ಅಂತ ಹೇಳಿದ್ರೆ, ಯಾವುದೇ ತಗೊಳ್ಳಿ, ನಾವು ನಮ್ಮ ವೈಯಕ್ತಿಕ ಜೀವನ ಇರ್ಬೋದು, ಮನುಷ್ಯರಿರ್ಬೋದು, ಪ್ರಾಣಿಗಳಿರ್ಬೋದು, ಅಥವಾ ಗಿಡ ಮರಗಳು, ಪ್ರತಿಯೊಂದಕ್ಕೂ ಜೀವನ ಎಂಬುದಾಗಿ ಹೇಳುವಾಗ ಅಲ್ಲಿ ಮುಖ್ಯವಾಗಿ ನಾವು ನೋಡುವಂಥದ್ದು ಬೆಳವಣಿಗೆ.
ಬೆಳವಣಿಗೆ.
ಬೆಳವಣಿಗೆ ಇಲ್ಲದೆ ಜೀವನ ಇಲ್ಲ.
ಈ ಬೆಳವಣಿಗೆ ಯಾಕೆ ಎಂಬುದಾಗಿ ನೋಡಬೇಕಾದ್ರೆ ಆ ಜೀವನದ ಪರಿಪೂರ್ಣತೆಯಲ್ಲಿ ಒಂದು ಉದ್ದೇಶ ಇದೆ. ಫಾರ್ ಎಕ್ಸಾಂಪಲ್, ಒಂದು ಗಿಡ ತಗೊಂಡ್ರೆ ಅದು ಫಲ ಕೊಡಬೇಕು, ಮಾವಿನ ಮರ ಮಾವಿನ ಹಣ್ಣು ಕೊಡಬೇಕು, ತೆಂಗಿನ ಮರ ತೆಂಗಿನ ಹಣ್ಣು ಕೊಡಬೇಕು, ಹಸು ಕರುವನ್ನು ಹಾಕಬೇಕು, ಹಾಲು ಕೊಡಬೇಕು, ತನ್ನ ಜೀವನವನ್ನು ಸಾಗಿಸಬೇಕು. ಸೊ ಜೀವನ ಅದು ಜೀವ ಇರುವಂಥದ್ದು ಎಂಬುದಾಗಿ, ಮತ್ತು ಆ ಜೀವ ಅದು ಒಂಥರ ಪ್ರೋಗ್ರೆಸಿವ್ ಆಗಿ, ಪಾಸಿಟಿವ್ ಆಗಿ ಅದು ನಮಗೆ ಕೊಡಲ್ಪಟ್ಟಿದೆ ಎಂಬುದಾಗಿ ಮೊಟ್ಟ ಮೊದಲನೇದಾಗಿ ನಾವು ಅದನ್ನು ಗಮನಿಸಿಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯ. ಇನ್ನು ಎರಡನೇದಾಗಿ ಈ ಜೀವನ, ಈಗ ವಸ್ತು ನಮ್ಮ ಜೀವಿತವನ್ನು ನಾವು ತಗೊಳ್ಬೇಕಾದ್ರೆ, ಜೀವನ ಎಂದು ಹೇಳಬೇಕಾದ್ರೆ ಇಲ್ಲಿ ಮುಖ್ಯವಾಗಿ ಕಾಣುವಂಥದ್ದು ಶ್ವಾಸ, ಶ್ವಾಸ, ಉಸಿರು, ಶ್ವಾಸ, ಉಸಿರು, breath, life.
ಶ್ವಾಸ,
Breath is life.
ಉಸಿರು.
Okay, so ಈಗ ಉಸಿರಿದ್ದರೆ ನಮಗೆ ಜೀವನ ಇದೆ ಅಂತ, ಉಸಿರಿಲ್ಲದವರಿಗೆ ಮರಣ ಹೊಂದಿದ್ದಾರೆ ಎಂಬುದಾಗಿ ನಾವು ಹೇಳ್ತೇವೆ. ಅದೇ ರೀತಿಯಾಗಿ ಹಾಗಾದರೆ ಶ್ವಾಸ ಏನಿದೆ, ಜೀವ ಏನಿದೆ, ಆ ಜೀವವನ್ನು ನಮ್ಮಲ್ಲಿ ನಮ್ಮ ಒಂದು ನಂಬಿಕೆಯ ಪ್ರಕಾರ ದೇವರು ಇಟ್ಟಿದ್ದಾರೆ. ದೇವರು ಇಟ್ಟಿರುವಂತಹ ಆ ಶ್ವಾಸವೇ, ಆ ಉಸಿರೇ ನಮ್ಮ ಜೀವಕ್ಕೆ ಜೀವನಾಡಿ. That is life, that is life. ಅದಿಲ್ಲ ಅಂದರೆ life ಇರಲ್ಲ, ಮತ್ತು ನಾವು ಏನೂ ಸಾಧನೆ ಮಾಡಲಿಕ್ಕಾಗಲ್ಲ, ಏನೂ ಬೆಳೆಸಲಿಕ್ಕೆ ಸಾಧ್ಯವಿಲ್ಲ. ಸೊ ಹಾಗಾಗಿ ಆ ಶ್ವಾಸ ಅಂತ ಏನು ಹೇಳ್ತೇವೆ, ಉಸಿರು ಎಂಬುದಾಗಿ ನಾವೇನು ಹೇಳ್ತೇವೆ, ಆ ಉಸಿರು ನಮ್ಮಲ್ಲಿ ಇರುವುದರಿಂದಲೂ ಮತ್ತು ಆ ಉಸಿರನ್ನು ಅಥವಾ ಆ ಜೀವ ಶ್ವಾಸವನ್ನು ನಾವು ಹೇಗೆ ಪ್ರಯೋಜನಕಾರಿಯಾಗಿ ನಾವು ಬೆಳೆಸ್ತೇವೆ, ಅದು ಬಹಳ ಪ್ರಾಮುಖ್ಯ. ಇದು ನಾವು ಗಮನಿಸ್ಬೇಕು. ಏಕೆಂತಂದರೆ ಶ್ವಾಸ ಇಲ್ಲದೆ ಹೋದರೆ ಅಥವಾ ಉಸಿರಿಲ್ಲ ಅಂದರೆ ನಮ್ಮ ಏನು ಜೀವನ ಇಲ್ಲ ಎಂಬುದಾಗಿ. ಸೊ ಹಾಗಾಗಿ ಈ ಶ್ವಾಸ, ಜೀವನ, that is also more spiritual. ಒಂದು ಫಿಸಿಕಲ್ ಮತ್ತು ಇನ್ನೊಂದು ಸ್ಪಿರಿಚುವಲ್. ಸ್ಪಿರಿಚುವಲ್ ಆಗಿ ಅಂತ ಹೇಳಬೇಕಾದ್ರೆ ನಾವು ಸೈಂಟಿಫಿಕ್ ಆಗಿ ಹೇಳ್ಬೇಕಂದ್ರೆ psychological. Psychological mind has life, heart has life, mind has life ಅಂತೇಳಿ. ಸೊ ಈಗ ಅದು ನಾವು ಆ ಜೀವನ ಅದು ನಮ್ಮಲ್ಲಿ ಪ್ರಯೋಜನಕಾರಿ ಆಗಬೇಕಾದ್ರೆ ಅದು ನಮ್ಮಲ್ಲಿ ನಿತ್ಯತ್ವಕ್ಕಾಗಿ ಕೊಡಲ್ಪಟ್ಟಿಯದೆ ಎಂಬುದಾಗಿ ನಾವು ಗಮನಿಸಬೇಕು. ಎರಡನೇದಾಗಿ ಬಹಳ ಮುಖ್ಯವಾಗಿ ಜೀವನವನ್ನು ಬಹಳ ಕ್ಷುಲ್ಲಕವಾಗಿ ತಗೊಳ್ತೇವೆ. ಏನು life, ಏನು ಮಾಡಬೇಕು, ಏನಿದೆ ಲೈಫಲ್ಲಿ ಅನ್ನುವಂಥದ್ದು ಬಹಳ ಜನರ ಪ್ರಶ್ನೆ.
ನಾವು ಎಲ್ಲರೂ ಹೋಗ್ತಾರೆ, ನಾವು ಬಂದಿದ್ದೀವಿ,
ಅಯ್ಯೋ ಏನಿದೆ ರೀ, ಒಂದು ಡ್ರಾಮಾ ಇದ್ದಂಗೆ, ಏನ್ ಬರ್ತೀವಿ ಹೋಗ್ತೀವಿ ಏನಿಲ್ಲ ಇನ್ನು ಕೆಲವರು ಯವನಸ್ಥರು ಹೇಳ್ತಾರೆ, ಏ ಏನಲ್ಲೋ ಮಜಾ ಮಾಡೋಣ, ಎಷ್ಟೋ ಇರ್ತೀವಿ, ಎಷ್ಟು ದಿನ ಇರ್ತೀವಿ, ಇರೋ ಸ್ವಲ್ಪ ದಿವಸ ನೆಮ್ಮದಿಯಾಗಿರೋಣ, ಮಜಾ ಮಾಡೋಣ, ಈ ಲೋಕದಲ್ಲಿರುವಂಥದ್ದೇ ನಮಗೋಸ್ಕರ, ನಾವು ಅದನ್ನು ಮಜಾ ಮಾಡೋಣ ಅನ್ನುವಂಥ ಒಂದು ಮನೋಭಾವ ಒಂದು ಪಾಸಿಟಿವ್ ಆಗಿ ತಗೊಳ್ತಾರೆ, ಕೆಲವರು ಬಹಳವಾಗಿ ನೆಗೆಟಿವ್ ಆಗಿ ತಗೊಳ್ತಾರೆ.
ಅಷ್ಟೇ. ಎಷ್ಟ್ ದಿನ ಇರೋ ಸ್ವಲ್ಪ ದಿನ, ನೆಮ್ಮದಿಯಾಗಿರೋಣ.
ಮತ್ತು ಇನ್ನೊಂದು ಏನಂತಂದ್ರೆ, ಜೀವನ ನಡ್ಕೊಂಡು ಹೋಗುತ್ತೆ ಬಿಡಿ ಸರ್, ಹೇಗಾದರೂ ಆಗಲಿ ನಡ್ಕೊಂಡು ಹೋಗುತ್ತೆ ಅನ್ನುವಂಥ ಒಂದು ಮನೋಭಾವ ಕೂಡ ಇದೆ. ಇದು ಮೂರು ಕೂಡ ಒಂದು ರೀತಿಯಲ್ಲಿ ಜೀವನದ ಮಾದರಿ ಅಲ್ಲ, ಒಂದು ಜೀವಿತದ ಮಾದರಿ ಅಲ್ಲ ಇದು. ಅಂದರೆ ನಡ್ಕೊಂಡು ಹೋಗುತ್ತೆ ಹೌದು, ಆದರೆ ಈ ಜೀವನ ಜೀವಿಸುವವರ ಹತೋಟಿಯಲ್ಲಿದೆ. ನನ್ನ ಜೀವನ ನನ್ನ ಹಸ್ತದಲ್ಲಿದೆ, ನನ್ನ ಜೀವನ ನನ್ನ ಬುದ್ಧಿಯಲ್ಲಿದೆ, ನನ್ನ ಜೀವನ ನನ್ನ ಕೈಯಲ್ಲಿದೆ, ನಾನು ಹೇಗೆ ತಗೊಂಡು ಹೋಗ್ತೇನೆ.
ಓಕೆ.
ಆದರೆ ನಡೆಸಲಿಕ್ಕೆ ಅನೇಕ ತೊಂದರೆಗಳಿದೆ. ಕಷ್ಟ ಇರ್ಬೋದು, ಅಥವಾ ಅನಾರೋಗ್ಯ ಇರ್ಬೋದು, ಅಥವಾ ನನಗೇನೋ ತೊಂದರೆ ಆಗಿರ್ಬೋದು. ಇದೆಲ್ಲ ಇದ್ದರೂ ಕೂಡ ಈ ಜೀವನ ಎಷ್ಟು, ಜೀವ ಎಷ್ಟು ಪ್ರಾಮುಖ್ಯವಾದದ್ದು ಮತ್ತು ದೇವರು ಅದರಲ್ಲಿಟ್ಟಿರುವಂಥ ಒಂದು ವಿಶೇಷ ಶಕ್ತಿ ಏನಂದರೆ, ಇವೆಲ್ಲವನ್ನ ದಾಟಿ ಮುನ್ನುಗ್ಗುವಂಥ, ಸಾಧಿಸುವಂತಹ ಒಂದು ಏನು ಒಂದು ಗುರಿಯನ್ನು ನಮ್ಮ ದೇವರಿಟ್ಟಿ ನಮ್ಮಲ್ಲಿ ಇದೆ. ಸೊ ಹಾಗಾದರೆ ಜೀವನ ಏನು ಅಂತಂದರೆ, ನಮ್ಮಲ್ಲಿ ಏನಿದೆ ಅದನ್ನು ಪರಿಪೂರ್ಣಗೊಳಿಸಿ ಸಾಧನೆಗೊಳಿಸುವಂಥದ್ದು. ಅದಕ್ಕೆ ನಾವು ಎಜುಕೇಷನ್ ಅನ್ನು ಏನು ಹೇಳ್ತೀವಿ ಅಂದರೆ, ಎಜುಕೇಷನ್ ಅಂದರೆ ಏನು? What is education? To draw out. ನಮ್ಮಲ್ಲಿ ಏನಿದೆ ಅದನ್ನು ಹೊರ ತೆಗೆಯುವಂಥದ್ದು. ನಮ್ಮ ಸಾಮರ್ಥ್ಯ ಇರ್ಬೋದು, ನಮ್ಮ ತಲಾಂತುಗಳಿರ್ಬೋದು, ನಮ್ಮ ಜ್ಞಾನ ಇರ್ಬೋದು, ಚಾಣಾಕ್ಷರತನ ಇರ್ಬೋದು, ಸ್ಪೋರ್ಟ್ಸು, ಮ್ಯೂಸಿಕ್ಕು ಎಲ್ಲವೂ ಕೂಡ ಏನೆಲ್ಲ ಪ್ರತಿಯೊಬ್ಬರಲ್ಲಿ ಒಂದಲ್ಲ ಒಂದು ಸಾಮರ್ಥ್ಯ ಇದೆ. ಶೂನ್ಯ ಅಲ್ಲ ಜೀವನ, ಶೂನ್ಯ ಅಲ್ಲ ಜೀವನ, ನಷ್ಟ ಅಲ್ಲ, ಅಥವಾ ಜೀವನ ಸಾಮಾನ್ಯವಾಗಿ ನಡೆಸುವಂಥದ್ದಲ್ಲ, ಆದರೆ ಸಾಧಕವಾದದ್ದು. ಸಾಧನೆಯನ್ನು ಮಾಡಲಿಕ್ಕೆ, ಒಳ್ಳೆ ಸಾಧನೆಯನ್ನು ಮಾಡಲಿಕ್ಕೆ ಜೀವ ನಮಗೆ ಕೊಡಲ್ಪಟ್ಟಿಯದೆ ಎಂಬುದಾಗಿ ನಾವು ಬಹಳ ವಿಶೇಷವಾಗಿ ಗಮನಿಸಬೇಕು. ಸೊ ಆಗ ಏನಾಗುತ್ತೆ, ಮುಖ್ಯವಾಗಿ ಮನುಷ್ಯನು ಹುಡುಕುವಂಥದ್ದು ಎರಡು ಸರ್ ಮತ್ತು ಪ್ರೇಕ್ಷಕರೇ, ಮನುಷ್ಯನು ಹುಡುಕುವಂಥದ್ದು ಎರಡು. ಒಂದು ಸಮಾಧಾನ, ಇನ್ನೊಂದು ಸಂತೋಷ. ನಾನು ಸಮಾಧಾನವಾಗಿರ್ಬೇಕು, ಆರಾಮಾಗಿರ್ಬೇಕು. ಇನ್ನೊಂದು ಮತ್ತು ನನಗೇನಿದೆ, ನಾನು ಹೇಳಿದೆ ಅಲ್ಲ, ಯವನಸ್ಥರು ಏ ಮಜಾ ಮಾಡೋಣ ಅಂತ ಹೇಳ್ತಾರೆ.
ಹ್ಮ್.
ಬಟ್ ಆ ಮಜಾ ಮಾಡುವ ಪರಿಸ್ಥಿತಿ ಭಾಳ ಕ್ಷಣಿಕ.
ಹ್ಮ್.
ಏಕೆಂದರೆ ಸ್ವಲ್ಪ ದಿವಸ ಅದು ಆಗುತ್ತೆ. ಏಕೆಂತಂದರೆ ಅವುಗಳು ನಮ್ಮನ್ನೇ ಕಂಟ್ರೋಲ್ ಮಾಡೋಕ್ಕೆ ಶುರು ಆಗ್ಬಿಡುತ್ತೆ.
ಹ್ಮ್.
So life becomes miserable,
hmm.
life becomes negative.
ಅದೇ ಸರ್, ಈಗ ನಾನು ಒಂದು ಯೌವನಸ್ಥನಾಗಿ ಪ್ರಶ್ನೆ ಕೇಳಬೇಕು ಅಂದರೆ, ಜೀವನ ಸಣ್ಣದು, ತುಂಬ ಏನೋ ಅದು ಕ್ಷಣಿಕ, ನೀವು ಹೇಳ್ದಾಗೆ ಕ್ಷಣಿಕ, ಯಾವಾಗ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಎಂಜಾಯ್ ಮಾಡೋದು ತಪ್ಪಾ?
ಹಾಂ, ವೆರಿ ಗುಡ್. ಯಾ.
ತಪ್ಪ ಅಂದರೆ ನಮ್ಮ ಅಂದರೆ ಓಕೆ, ಕೆಟ್ಟದ್ದು ಬಿಟ್ಟಾಕಿ, ಬಟ್ ಆದರೆ ಅದರಲ್ಲಿ ಎಂಜಾಯ್ ಮಾಡೋದು ತಪ್ಪಾ?
ಹ್ಞೂ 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 ಇಲ್ಲ, ಒಳ್ಳೆ ಪ್ರಶ್ನೆ. ಇಲ್ಲ, ಎಂಜಾಯ್ ಮಾಡುವಂಥ ತಪ್ಪಲ್ಲ, ನಮ್ಮ ಜೀವನ ಇರುವಂಥದ್ದೇ ಎಂಜಾಯ್ ಮಾಡಲಿಕ್ಕೆ, ಜೀವನದಲ್ಲಿ ಇರುವಂಥದ್ದೇ ಸಂತೋಷ ಪಡಲಿಕ್ಕೆ.
ಹೌದು. ಹ್ಮ್.
ಓಕೆ, ಈಗ ನಾವು ಯಾವ್ಯಾವುದ್ರಲ್ಲಿ ಎಂಜಾಯ್ ಮಾಡ್ತೇವೆ ಅಂದರೆ ಏನು ಎಂಜಾಯ್ ಮಾಡ್ತೇವೆ?
ಹ್ಮ್. ಹ್ಮ್.
ಈಗ ಫಾರ್ ಎಕ್ಸಾಂಪಲ್, ನಾನು ಯಾವುದರಲ್ಲಿ ಸಂತೋಷ ಪಡ್ತೇನೆ ಅಥವಾ ಎಂಜಾಯ್ ಮಾಡ್ತೇನೆ, ನೀವು ಅದರಲ್ಲಿ ಮಾಡಲ್ಲ
ಹ್ಮ್. ಮಾಡಲ್ಲ. ಹೌದೌದು.
ಅಲ್ವಾ?
ಹೌದೌದು.
ನಿಮಗೆ ಸ್ವಿಮ್ಮಿಂಗ್ ಇಷ್ಟ ಇರ್ಬೋದು, ನನಗೆ ಏನು ಸ್ಪೋರ್ಟ್ಸ್ ಅನ್ನೋದು ಇಷ್ಟ, ಅಥವಾ ಸಾರಿ ಜಾಗಿಂಗ್ ಇಷ್ಟ ಇರ್ಬೋದು.
ಹ್ಮ್. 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 ಹ್ಮ್.
ನಿಮಗೆ ಮಸಾಲೆ ದೋಸೆ ಇಷ್ಟ ಇರ್ಬೋದು, ನನಗೆ ಉಪ್ಪಿಟ್ಟು ಇಷ್ಟ ಇರ್ಬೋದು.
<laughs> ಹೌದೌದು ಸರ್, ಹೌದು.
ಅಂದರೆ ನಮ್ಮ ಚಾಯ್ಸ್ ಮೇಲೆ ಹೋಗುತ್ತೆ.
ಹೌದೌದು, ಕರೆಕ್ಟ್.
ಓಕೆ, ಆದರೆ ನಾನು ಮಾಡುವ ಚಾಯ್ಸ್ ಅಥವಾ ನಾನು ಏನು ತೀರ್ಮಾನ ಮಾಡ್ತೇನೆ, ಅದನ್ನು ನಾನು ಹೇಗೆ ಬೆಳೆಸ್ಕೊಂಡು ಹೋಗ್ತೇನೆ, ಅದು ನನಗೆ ಯಾವ ರೀತಿಯಾಗಿ ಸಹಾಯ ಮಾಡುತ್ತೆ, ಅದು ಬಹಳ ಪ್ರಾಮುಖ್ಯ.
ಹ್ಮ್. ಹ್ಮ್. ಓಕೆ, ಅದರಿಂದ ನನಗೇನು ಪರಿಣಾಮ ಬೀರುತ್ತೆ?
ಪರಿಣಾಮ ಬೀರುತ್ತೆ,
ಓಕೆ, ನಾವೇನೇ ಒಂದು ಎಂಜಾಯ್ ಮಾಡೋದು ಅದರಿಂದ ನನಗೇನು ಪರಿಣಾಮ ಆಗುತ್ತೆ, ಅದು ಪ್ರಾಮುಖ್ಯತೆ.
ಏನು ಪರಿಣಾಮ ಬೀರುತ್ತೆ ಬಹಳ ಪ್ರಾಮುಖ್ಯ.
ಪ್ರಾಮುಖ್ಯತೆ.
ಕೆಲವು ವಿಚಾರಗಳೇನಾಗುತ್ತೆ ಅಂತಂದರೆ, ನಮಗೆ ದುಷ್ಪರಿಣಾಮ ಬೀರುತ್ತೆ ಅನ್ನೋದು ತಿಳಿದು ಮಾಡುವುದರಲ್ಲಿ ಅಲ್ಲಿ ನಾವೇನು ಹೇಳ್ಬೇಕಂತಂದರೆ ಅದೊಂದು ಸ್ವಲ್ಪ ಮೂರ್ಖತನ ಅನ್ಬೋದು.
ಹ್ಮ್. ಹಾಂ. ಹೌದೌದೌದು. ಹೌದೌದು. ಅದಕ್ಕೆ ದೇವ್ರು ನಮಗೆ ಸೂಪರ್ ನ್ಯಾಚುರಲ್ ಪವರ್ ಕೊಟ್ಟಿದ್ದಾರೆ, ಆಲೋಚನೆ ಶಕ್ತಿ.
Super natural power, very good. ಆಲೋಚನಾ ಶಕ್ತಿ ಕೊಟ್ಟಿದ್ದಾರೆ, ಏನು ತಗೋಬಾರ್ದು, ಡಿಸರ್ನಿಂಗ್ ಅಂತಾರೆ, ತೀರ್ಮಾನ ಮಾಡುವಂಥದ್ದು, ವಿವೇಚಿಸುವಂಥ ಒಂದು ಮನಸ್ಸು ದೇವರು ಕೊಟ್ಟಿದ್ದಾರೆ.
ಏನು ತಗೋಬೇಕು, ಏನು ತಗೋಬಾರ್ದು, ಏನು ಮಾಡಬೇಕು, ಏನು ಮಾಡಬಾರ್ದು. ಹೌದೌದೌದು. ವಿವೇಚಿಸುವಂಥದ್ದು. ಹ್ಮ್.
ಸೊ ಹಾಗಾಗಿ ನಾವು ಅದನ್ನು ಹೇಗೆ ಒಳ್ಳೆಯದನ್ನು ನಾವು ಆರಿಸಿಕೊಳ್ತೇವೆ, ಅದನ್ನು ನಾವು ಬೆಳೆಸ್ಕೊಳ್ತಾ ಹೋಗ್ತೇವೆ, ಅದು ಬಹಳ ಪ್ರಾಮುಖ್ಯ.
ಹ್ಮ್. ಹ್ಮ್.
ಮತ್ತು ಇನ್ನೊಂದು ಮುಖ್ಯವಾಗಿ ಈಗಿನ ಯವನಸ್ಥರಲ್ಲಿ ಮುಖ್ಯವಾದದ್ದು ಏನು ಅಂತಂದರೆ ಪಿಯರ್ ಪ್ರೆಷರ್, ಸ್ನೇಹಿತರ ಒಂದು ಪ್ರೆಷರ್ ಇದೆ.
ಹ್ಮ್. ಹೌದು. ಹ್ಮ್. ಹ್ಮ್. ಹ್ಮ್.
ಒಬ್ಬ ಯವನಸ್ಥನು ಸ್ವಲ್ಪ ಬುದ್ಧಿ ಉಪಯೋಗಿಸಿದ್ರೆ,
ಹ್ಮ್. ಹೌದೌದು, ಕಾಮನ್ ಸೆನ್ಸ್.
ಈ ನನ್ನ ಸ್ನೇಹಿತನಿಂದ ಏನು ಕೆಡಕು ಏನು ಒಳ್ಳೇದಾಗತ್ತೆ,
ಹ್ಮ್. ಹ್ಮ್. ಹ್ಮ್.
ನನ್ನ ಸಾಧನೆನ ನಾನು ಹೇಗೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ?
ಹ್ಮ್.
ಓಕೆ, ಏಕೆಂದರೆ ಎಷ್ಟೋ ಜನ ಪ್ರಾರಂಭದಲ್ಲಿ ಎಸ್ಪೆಷಲಿ ನಾನು ಗಮನಿಸಿರುವ ಹಾಗೆ 14, 15ನೇ ವರ್ಷದಲ್ಲಿದ್ದಾಗ, 14, 15, 16ರಲ್ಲಿದ್ದಾಗ ಕೆಲವು ಒಳ್ಳೆ ಏನು ಹವ್ಯಾಸಗಳನ್ನು ಮಾಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸ್ಪೋರ್ಟ್ಸ್ ಇರ್ಬೋದು ಅಥವಾ ಸ್ವಿಮ್ಮಿಂಗು ಅಥವಾ ಮ್ಯೂಸಿಕ್ ಏನೋ ಮಾಡ್ತಾರೆ.
ಹ್ಮ್ ಹ್ಮ್
ಅದೇ ಸ್ವಲ್ಪ ಮುಂದೆ ಹೋಗ್ತಿದ್ದಂಗೆ ಭಾಳ ಜನ ಡ್ರಾಪ್ ಔಟ್ ಆಗ್ತಾರೆ, ಭಾಳ ಜನ ಬಿದ್ದೋಗ್ತಾರೆ.
ಹ್ಮ್
ಯಾಕೆ ಅಂತಂದರೆ ಸ್ನೇಹಿತರು ಮತ್ತು ಅದರಲ್ಲಿ ಒಂದು ಚಾಲೆಂಜಿಂಗ್ life ಇಲ್ಲ.
ಹ್ಮ್
ಈಗ ಮುಖ್ಯವಾಗಿ ಈಗಿನ ಯವನಸ್ಥರು ಕಳ್ಕೊಂಡಿರೋದೇನಪ್ಪ ಅಂದರೆ ಚಾಲೆಂಜಿಂಗ್ life.
ಹ್ಮ್
ನನ್ನ life ನಾನು ಹೇಗೆ ಅದನ್ನು ಒಂದು ದೃಢವಾಗಿ ಸಾಧನಯುಕ್ತವಾಗಿ ಮಾಡಲಿಕ್ಕೆ ಸಾಧ್ಯ ಅನ್ನೋ ಒಂದು ತೀರ್ಮಾನ ಮಾಡಬೇಕು.
ಹ್ಮ್ ಹ್ಮ್
ಇಲ್ಲಾಂದರೆ ಇನ್ನೊಂದೇನೆಂದರೆ ಇಲ್ಲಿ ಬುದ್ಧಿ ಏನಪ್ಪ ಅಂದರೆ ಜ್ಞಾನ ಏನಿರಬೇಕಂದ್ರೆ, see, I should not be controlled by others, I should control myself.
hmm
ಅಂದರೆ ನನ್ನ ಹತೋಟಿಯಲ್ಲಿ ನಾನಿರಬೇಕು, ನನ್ನನ್ನು ನಾನು ಕಾಪಾಡಿಕೊಳ್ಬೇಕು.
ಹ್ಮ್ ಹ್ಮ್
ಆಗ ಅಲ್ಲಿ ನನಗೆ ಎಲ್ಲ ರೀತಿಯಲ್ಲಿ ಸಂತೋಷ ಮತ್ತು ಸಂತೃಪ್ತಿ ನನಗೆ ಸಿಗುತ್ತೆ.
ಹ್ಮ್ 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 ಹ್ಮ್
ನಾವು ಹಾಗಂತ ಎಲ್ಲರೂ ಹೈಯೆಸ್ಟು ಓದಬೇಕು, ಹೈಯೆಸ್ಟ್ ಮಾಡಬೇಕು ಅಂತಿಲ್ಲ. ಬಟ್ ನಾನು ಏನು ಮಾಡ್ತಾ ಇದ್ದೇನೆ ಅದನ್ನು ಸಂತೋಷಕರವಾಗಿ ಮಾಡು.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಮನಸ್ಸಾಕ್ಷಿ ಒಂದು, ಇನ್ನೊಂದು ಮನಪೂರ್ವಕವಾಗಿ
ಅದೇ ಮನಸ್ಸಾಕ್ಷಿ ಇರಬೇಕು. ಹ್ಮ್ ಮನಪೂರ್ವಕವಾಗಿ, ಹೌದು. ಹ್ಮ್ ಹ್ಮ್
ನಾವು ಮಾಡಬೇಕು. ಓಕೆ, ಸೊ ಇದು ಈಗ ಫಾರ್ ಎಕ್ಸಾಂಪಲ್
ಅದೇ ಸ್ವಲ್ಪ ಬೇರೆ ಥರ ಹೇಳೋದಾದ್ರೆ, ನಿನ್ನ ಮನಸ್ಸಾಕ್ಷಿಗೆ ಅದು ಸರಿ ಅನ್ಸಿದ್ರೆ ನೀನು ಮಾಡ್ಬೇಕಂದ್ರೆ, ಆದ್ರೆ ಅದು ಕೆಲವೊಂದು ತಪ್ಪಾಗೇ ಇರುತ್ತೆ.
ಮಾಡಬೇಕು.
ಬಟ್ ಅದು ನಾವು ಮನುಷ್ಯತ್ವದಿಂದ ಯೋಚನೆ ಮಾಡಿದಾಗ ಅದು ಸರಿ ಇದೆಯಾ, ನನ್ನ ಜೀವನದಲ್ಲಿ ತಗೊಳ್ಳುವಂಥ ಕೆಲವು ನಿರ್ಧಾರ ಸರಿ ಇದೆಯಾ ಅಂತ ಎಲ್ಲ ಯೋಚನೆ ಮಾಡಿ
ಹ್ಞೂ ಹ್ಞೂ ಓಕೆ, ಸರಿ ಇದೆಯಾ, ಇದರ ಮುಂದಿನ ಗುರಿ ಏನು, ಇದರಿಂದ ಏನಾಗುತ್ತೆ ಅನ್ನುವಂಥ ಆಲೋಚನೆ ಬಹಳ.
ಇದ್ರಿಂದ ಏನಿದೆಯಾ ಸರ್. ಹಾಗೆ ಕೆಲವೊಂದು ಯವನಸ್ಥರು ಏನು ಮಾಡ್ತಾರೆ, ಈಗ ಒಂದು ಪಾರ್ಟ್ ನಾವು ಡಿಸ್ಕಷನ್ ಮಾಡಿದ್ವಿ, ಇನ್ನೊಂದು ಪಾರ್ಟ್ ಹೇಗಿರ್ತಾರೆ ಅಂದರೆ, ಕೆಲವ್ರಿಗೆಲ್ಲ ಏನೋ ಪೇರೆಂಟ್ಸ್ ಕಡೆ ಎಲ್ಲ ಅವ್ರು ತುಂಬ ಬ್ರೋಕನ್ ಫ್ಯಾಮಿಲಿ ಇರುತ್ತೆ.
ಹ್ಞೂ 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 ಹೌದು.
ಸೊ ಅವ್ರಿಗೆಲ್ಲ ಪೇರೆಂಟ್ಸ್ ಅವರೆಲ್ಲ ಗೈಡ್ ಮಾಡ್ತಾ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವರೆಲ್ಲ ಏನು ಮಾಡ್ತಾರೆ, ಹೊರಗಡೆ ಹೋಗ್ತಾರೆ, ಅವ್ರವ್ರ life ನೋಡ್ಕೊಂತಾರೆ, ಮಕ್ಕಳನ್ನೆಲ್ಲ ಇಲ್ಲಿ ಬಿಟ್ಟು ಹೋಗ್ತಾರೆ, ಚಿಕ್ಕಪ್ಪ ದೊಡ್ಡಪ್ಪ ಆ ಥರ ನೋಡ್ಕೊತಾ ಇರ್ತಾರೆ.
ಹ್ಞೂ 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 ಹೌದು ಹೌದು ಹೌದು.
ಅಂದರೆ ಅವರು ಅವರ ಜೀವಿತವನ್ನ ಹೇಗೆ ಅವರು ಗಂಭೀರವಾಗಿ ಅಥವಾ ಅರ್ಥಪೂರ್ಣವಾಗಿ ಅದನ್ನು ಅವ್ರ ಜೀವನವನ್ನು ಸಾಗಿಸ್ಬೋದು ಅಂದರೆ ಈ ರೀತಿಯಾಗಿ ತುಂಬ ಬೇರೆ ಬೇರೆ ವಿಷಯಗಳಲ್ಲಿ ಇದ್ದಾರೆ.
ಹಾಂ ಹಾಂ ಹೌದು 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 ಹೌದು.
ಅಂದರೆ ಸ್ವಲ್ಪ ಹೇಳಿದ್ರೆ ಏನೋ ನಿಮ್ಮಂಥ ಅನುಭವ ಇರುವಂಥವ್ರು ಹೇಳಿದ್ರೆ ನಮಗೆ ನಿಜವಾಗ್ಲೂ.
ಹಾಂ, ಓಕೆ. ಈಗ ಏನಾಗಿದೆ ಅಂದರೆ, ಖಂಡಿತ ಇದು ಬಹಳ ಒಳ್ಳೆಯ ಪ್ರಶ್ನೆ, ಬಟ್ ಕಷ್ಟಕರವಾದ ಪ್ರಶ್ನೆ, ಕಷ್ಟಕರವಾದ ಪ್ರಶ್ನೆ.
ಹ್ಮ್ ಹೌದು.
ಇದಕ್ಕೆ ಮುಂಚೆ ನಾನು ಒಂದು ಉತ್ತರ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಏನಂತಂದರೆ, ಈಗ ಪೇರೆಂಟ್ಸ್ ಇಲ್ಲದೇ ಇರೋವ್ರಿಗೆ ನಾವು ಖಂಡಿತ ಕನಿಕರಿಸ್ಬೇಕು, ಅವ್ರದ್ದು ಒಂದು ಭಾಗ.
ಹ್ಮ್ ಹ್ಮ್ ಹ್ಮ್
ಕೆಲವ್ರಿಗೆ ಪೇರೆಂಟ್ಸ್ ಇದ್ದು ಕೂಡ, ತಂದೆ ತಾಯಿಗಳಿದ್ದು ಇಲ್ಲದ ರೀತಿಯಲ್ಲಿ ಇರ್ತಾರಲ್ಲ, ಅದು ಬಹಳ ದುರ್ದೈವ, ಬಹಳ ಬಹಳ ಅನ್ಯಾಯ, ಬಹಳ ವ್ಯಸನ.
ಹ್ಮ್ ಹೌದೌದು ಸರ್. ಅವಾಗ ಅವರ ಮಕ್ಳೇನ್ ಮಾಡ್ತಾರೆ ಅಂದ್ರೆ ಫ್ರೆಂಡ್ಸ್ ಅಂತೇಳಿ ಅದಕ್ಕೆ ಅವರು ತುಂಬಾ ಅನೇಕ ಕೆಟ್ಟ ಕೆಟ್ಟ ಚಟಗಳಲ್ಲಿ.
ಹೌದು, ಮುಖ್ಯವಾಗಿ ಹವ್ಯಾಸಕ್ಕೆ ಬೀಳುವಂಥದ್ದು, ಜೀವನವನ್ನು ನಷ್ಟ ಮಾಡಿಕೊಳ್ಳುವಂಥದ್ದು, ಮತ್ತು ಈ ರಿಲೇಷನ್ಶಿಪ್ ಪ್ರಾಬ್ಲಮ್ಸ್ಗಳು.
ಹ್ಮ್
ಏಕೆಂದರೆ ಟಿವಿನಲ್ಲಿ ಪ್ರತಿದಿನ ಇದೇ ಇಶ್ಯೂ, ಎವ್ರಿ ಡೇ ಸೂಯಿಸೈಡ್ ಅಂತೆ, ಕಮಿಟ್ ಅಂತೆ, ರನ್ ಅವೇ, ಈ ಥರ
<laughs> ಹೌದೌದು. ಹೌದು. <laughs> ಉಕ್ಕಪ್ಪ ಸರ್.
ಇದೇ ವಿಷಯಗಳು. ಯಾಕೆ ಅಂತಂದರೆ ಒಂದು ಪೇರೆಂಟಲ್ ಕೇರ್ ಇಲ್ಲ, ತಂದೆ ತಾಯಿಗಳು, ಯಾಕೆಂದರೆ ಅವರು ಕೂಡ ಬ್ಯುಸಿ ಆಗಿಬಿಟ್ಟಿದ್ದಾರೆ ಅಂತ ಹೇಳ್ಬೋದು.
ಹ್ಮ್ ಹ್ಮ್
ಇನ್ನೊಂದು ಪೇರೆಂಟ್ ಇಲ್ಲದೆ ಇರೋರು ಖಂಡಿತವಾಗಿ ಒಂದೇನೆಂದರೆ ಅವರಿಗೆ ಈ ಜ್ಞಾನಾರ್ಜನೆ ಅಂದರೆ ವಿದ್ಯಾಭ್ಯಾಸ ಏನು ಕೊಡ್ತಾರೆ ಅದರ ಒಂದು ಸಹಾಯ ಪಡೆಯುವಂಥದ್ದು ಮುಖ್ಯ.
ಹ್ಮ್ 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 parental teaching.
Parental teaching, teachers ಮತ್ತು religious education.
ಹ್ಮ್ Okay okay.
Even ಮುಖ್ಯವಾಗಿ ನಮ್ಮ ಒಂದು ಇದರಲ್ಲಿ ಹೇಳ್ಬೇಕಂದ್ರೆ ಸಭೆಗಳು ಕೂಡ ಸೇವೆಯಲ್ಲಿ ಕೂಡ ಜವಾಬ್ದಾರಿಗಳನ್ನು ತೆಗೆದುಕೊಳ್ಬೇಕು, ಗಮನಿಸಬೇಕು.
ಹ್ಮ್ ಹೌದು, ಕರೆಕ್ಟ್ ಕರೆಕ್ಟ್. ಹ್ಮ್
ಸೊ ಈಗ ಅಂಥ ಮಕ್ಕಳಿಗೆ ಏನು ನಾನು ಪಾಸ್ಟರಾದಂಥ ನಾನು, ಬೋಧಕರಾದಂಥ ನಾನು ಸ್ವಲ್ಪ ಕಾಳಜಿ ವಹಿಸುವಂಥದ್ದು ಮುಖ್ಯ.
ಹ್ಮ್
ಹಾಗಾಗಿ ಯವನಸ್ಥರ ಕೂಟಗಳನ್ನು ಬಹಳ ವಿಶೇಷವಾಗಿ ಬಲಪಡಿಸುವಂಥದ್ದು ಮುಖ್ಯ.
ಹೌದು. ಹ್ಮ್ ಹ್ಮ್ ಬೋಧನೆ.
ಬೋಧನೆ, ಟೀಚಿಂಗ್ ಮತ್ತು ಅವರಿಗೆ ಮಾರ್ಗದರ್ಶನವನ್ನು ಕೊಡುವಂಥದ್ದು ಬಹಳ ಪ್ರಾಮುಖ್ಯ.
ಹ್ಮ್ ಹ್ಮ್
ಓಕೆ, ಇಲ್ಲಿ ಇನ್ನೊಂದು ಏನು ಹೇಳಬೇಕು ಅಂತಂದರೆ ಬಹಳ ಕಷ್ಟದ ಒಂದು ವಿಚಾರ ಏನಂತಂದರೆ ಈ ಯವನಸ್ಥರಿಗೆ ಬಹಳ ಬಹಳ ಕೆಟ್ಟ ದಾರಿಗೆ ನಡೆಸುವಂಥದ್ದು ಮೊಬೈಲ್ಸ್.
ಹ್ಮ್ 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 ಹ್ಮ್.
ನಾವು ಕೂಡ ಕಂಟ್ರೋಲ್ ಮಾಡ್ಬೇಕು. ಈಗ ನಾನು ಕೂಡ I struggle,
<laughs> Yeah.
but ನಾನು ಮನ್ಸು ಮಾಡಿದ್ದೇನೆ ಇಷ್ಟೊತ್ತು ಇದನ್ನು ನಾನು ನೋಡ್ತೇನೆ ಇದಕ್ಕೆ.
ಹ್ಮ್
ಬಟ್ ಅದೇ ರೀತಿ ಅದೇ ಮೊಬೈಲ್ ನನಗೆ ಬಹಳ ಸಹಕಾರಿಯಾಗಿದೆ.
ಹ್ಮ್
I have used for a very good cause.
ಹ್ಮ್
ಕೆಲವು ಇನ್ಫಾರ್ಮೇಷನ್ಗಳು ಟಕ್ ಅಂತ ಬರುತ್ತೆ.
ತಕ್ಕಂದ ಹೌದು, ಎಲ್ಲ AI ಟೆಕ್ನಾಲಜಿ ಎಲ್ಲ ಇದೆ.
ಅದರಲ್ಲೂ ನಾವು ಟೀಚರ್ಗಳಿಗೆ ಸಡನ್ನಾಗಿ ಕ್ಲಾಸಲ್ಲೇ ನಾನು ತೆಗೆದು ನೋಡ್ಬಿಟ್ಟು ಏ ಹೀಗೆ ಅಂತ ಹೇಳಿದ್ದೀನಿ. ಭಾಳ ಪ್ರಯೋಜನಕಾರಿ.
AI technology ಎಲ್ಲ ಬಂದಿದೆ, ಆರ್ಟಿಫಿಷಿಯಲ್.
AI technology.
ಹ್ಮ್
ನಾನು ಇನ್ನೂ AIಗೆ ಬಂದಿಲ್ಲ, ಗೂಗಲಲ್ಲೇ ಇದ್ದೀನಿ.
ಹ್ಮ್ <laughs>
ಬಟ್ ಖಂಡಿತ ಖಂಡಿತ ಪ್ರಯೋಜನ.
ಹ್ಮ್
ಬಟ್ ಅದು ಹಾಗಾಗಿ ಏನಂತಂದರೆ ನಾವು ಹೇಗೆ ಪ್ರತಿಯೊಂದನ್ನು ಹೇಗೆ ಪಾಸಿಟಿವ್ ಆಗಿ ಮತ್ತು ಇದು ನನಗೆ ಯಾವ ರೀತಿಯಾಗಿ ಸಹಾಯ ಮಾಡುತ್ತೆ, ನನ್ನನ್ನು ಬೆಳೆಸುತ್ತೆ, ನನ್ನಲ್ಲಿ ಏನಿದೆ ಅದನ್ನು ನಾನು ಉಪಯೋಗಿಸ್ಲಿಕ್ಕೆ ಸಾಧ್ಯ ಎಂಬುದಾಗಿ ಸ್ವಲ್ಪ ಆಲೋಚನೆ ತರ್ಕ ಮಾಡುವಂಥದ್ದು ಮುಖ್ಯ.
ಹ್ಮ್ ಹ್ಮ್
ಮುಖ್ಯವಾಗಿದೆ. ಆಗ ಮಾತ್ರವೇ ಮಕ್ಕಳು, ಯವನಸ್ಥರು ಅದರಲ್ಲೂ ಕೂಡ ತಮ್ಮ ಜೀವಿತವನ್ನು ಸಾಧಿಸಿಕೊಳ್ಳುವಂಥದ್ದು ಸಾಧ್ಯ.
ಸರ್, ಈಗ ಕೆಲವರಿಗೆಲ್ಲ ಮ್ಯೂಸಿಷಿಯನ್ನು, ಕೆಲವರೆಲ್ಲ ಏನೋ ಅವ್ರವ್ರ ತಲಾಂತಿನ ಮುಖಾಂತರ ಅವ್ರ ಜೀವನವನ್ನು ಆರಿಸ್ಕೊಂತಾರೆ ಅಂತ. ಕೆಲವರಿಗೆ ಅವರ ಒಂದು ತಲಾಂತನ್ನೇ ಅಥವಾ ಟ್ಯಾಲೆಂಟನ್ನೇ ಗುರುತಿಸ್ಕೊಳ್ಳಿಕ್ಕೆ ಆಗಲ್ಲ. ಸೊ ನಿಮ್ಮ ಒಂದು ಅನುಭವದಿಂದ ಅಥವಾ ಒಂದು ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ಅಂದ್ರೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ಓಕೆ ಓಕೆ ಮೊಟ್ಟ ಮೊದಲನೇದಾಗಿ ನಾವು ಗಮನಿಸ್ಬೇಕೇನಂತಂದರೆ, ಯಾವ ವ್ಯಕ್ತಿಯಲ್ಲಿಯೂ ಕೂಡ ನಾನಾಗಲೇ ಹೇಳಿದಾಗೆ ಶೂನ್ಯತೆ ಇಲ್ಲ.
ಶೂನ್ಯತೆ.
There is no emptiness.
ಹೌದು ಸರ್, ಹೌದು ಹೌದು.
Everybody has the potential. Okay, even physically challenged, mentally challenged ಅವರಿಗೂ ಕೂಡ. ಯಾಕೆಂದರೆ ಅನೇಕರಿದ್ದಾರೆ ಸಾಧನೆ ಮಾಡಿದವರು, ಅನೇಕರು ಸಾಧನೆ ಮಾಡಿದವರು ಇದ್ದಾರೆ. ಸೊ ಹಾಗಾಗಿ ಮೊಟ್ಟ ಮೊದಲ ಗಮನಿಸಬೇಕು. ನಾನು ಅಯ್ಯೋ, ಸಾಮಾನ್ಯವಾಗಿ ನಾವು ಹೇಳ್ತಾರೆ, ಏ ನೀವು ಮುಟ್ಟಾಳ, ನೀನು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ, ನೀನು ಯಾಕಾದರೂ ಇದೆಯೋ, ಸುಮ್ಮನೆ ಭೂಮಿಗೆ ಬಾರ ಅಂತೇಳಿ ಅನ್ನೋರು ಇದ್ದಾರೆ. No, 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 that is a very wrong statement. ಅದರಲ್ಲೂ ವಿಶೇಷವಾಗಿ ಒಬ್ಬ ಟೀಚರ್ ಆಗಲಿ ಅಥವಾ ಪೇರೆಂಟ್ಸ್ ಆಗಲಿ ಆ ಮಾತುಗಳನ್ನು ನಾವು ಖಂಡಿತವಾಗಿ ಹೇಳಬಾರ್ದು. ಏಕೆಂದರೆ ಪ್ರತಿಯೊಂದು ಮಗುವಿನಲ್ಲಿ, ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಂದು ತಲಾಂತಿದೆ.
ತಲಾಂತಿದೆ.
ಒಂದು ತಲಾಂತಿದೆ. ಹಾಗಾದರೆ ಅದನ್ನು ಹೇಗೆ ಕಂಡುಕೊಳ್ಬೇಕು? ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಏಕೆಂದರೆ ನಾನು ಸಾಮಾನ್ಯವಾಗಿ ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಇದನ್ನೇ ಹೇಳ್ಕೊಳ್ಳೋದು. ಹೇಗೆ ಅಂದರೆ ಇಷ್ಟೇ ಪ್ರಿಯರೇ, ನಿಮಗೆ ಮಾಡುವಂಥ ಕೆಲವು ಕಾರ್ಯಗಳು ಹೇಗೆ ನಿಮಗೆ ಸಂತೋಷ ಕೊಡುತ್ತೆ, you are happy to do it.
ಹ್ಮ್ ಹ್ಮ್ Okay, ಯಾರು ಹೇಳ್ದಲೇನೆ ನಾನು ಮಾಡಕ್ ರೆಡಿ ಆಗಿ.
ನನಗೆ ಅದು ಮಾಡೋದ್ರೆ ಇಷ್ಟ.
ಓಕೆ ಓಕೆ ಅದ್ರಲ್ಲಿ ಇಂಟ್ರೆಸ್ಟ್ ಇದೆ.
ಫಾರ್ ಎಕ್ಸಾಂಪಲ್, ಲೇಡೀಸ್ ಎಲ್ಲರೂ ಅಡುಗೆ ಮಾಡ್ತಾರೆ. ಕೆಲವ್ರಿಗೆ ಅಡುಗೆ ಮಾಡೋದೇ ಒಂದು ಸಂತೋಷ.
ಓಕೆ ಹ್ಮ್
ಅವ್ರೇನು ಮಾಡ್ತಾರೆ, ವೆರೈಟಿ ಅಡುಗೆ ಮಾಡ್ತಾರೆ.
ಹ್ಮ್ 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 ಹ್ಮ್
Okay, because that talent is there in them.
Hmm hmm hmm
Okay, ಅದು ಒಂದು ಎಕ್ಸಾಂಪಲ್. ಇನ್ನೊಂದೇನಂತಂದರೆ, ಕೆಲವರು ಹಿಂಗೆ, ಈಗ ಕೆಲವರು ನೋಡಿ, ಮ್ಯೂಸಿಕ್ ಕೆಲವರು ನಾನು ನೋಡಿದ್ದೀನಿ, ಎಷ್ಟೋ ಮಕ್ಕಳು ನೋಡಿದ್ದೀನಿ. ಅವ್ರೇನು ಏ ಬಾರೋ, ನಿನ್ನ ಹತ್ರ ಮ್ಯೂಸಿಕ್ ಇದೆ ಕಲ್ತ್ಕೊಂತ ಬರಲ್ಲ. ಅವ್ರೇನು ಮಾಡ್ತಾರೆ, ಗಮನಿಸ್ತಾರೆ, ಹೋಗಿ ಬಾರ್ಸವ್ರ ಹತ್ರ ಕೂತಿರ್ತಾರೆ, ನೋಡ್ತಾನೇ ಇರ್ತಾರೆ, ಗಂಟೆಗಳಾದರೂ ನೋಡ್ತಿರ್ತಾರೆ. ನಮ್ಮ ಚಿಕ್ಕ ಮಗನೂ ಅಷ್ಟೇ, ಚಿಕ್ಕ ಮಗ ಮ್ಯೂಸಿಷಿಯನ್ನು, ಡ್ರಮ್ಸ್ ಎಲ್ಲ ಕಲ್ತ. ನಾವೇನು ಹೇಳ್ಕೊಡ್ಲಿಲ್ಲ ಅವನಿಗೆ. ನಾವು ಕಾಲೇಜಲ್ಲಿದ್ದಾಗ ಹುಡುಗರು ಬಾರಿಸೋದು ಹೋಗಿ ನೋಡೋನು, ನೋಡ್ಬಿಟ್ಟು ಅಣ್ಣ ನಾನೊಂದು ಸತಿ ಬಾರಿಸ್ತೀನಿ ನಾನು. ಪಕ್ಕದ ಅಣ್ಣ ಹತ್ರ ಅವನು ಬಾರ್ಸಕ್ಕೆ ಶುರು ಮಾಡ್ದ.
ಓಕೆ ಓಕೆ
ಸೊ ಯಾವಾಗ ಅವನದು ತಲಾಂತ ಅವನ ಹತ್ರ ಇದೆ ಅಂತ ನನಗೆ ಗೊತ್ತಾಯಿತು, ಒಂದು ಚಿಕ್ಕ ಟ್ರೈನಿಂಗ್ ಕಳಿಸ್ದೆ.
ಹ್ಮ್ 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 ಹ್ಮ್
ಟ್ರೈನಿಂಗ್ ಆದಮೇಲೆ ಅದನ್ನು ಅವನು ಡೆವಲಪ್ ಮಾಡ್ಕೊಂಡು ಹೋದ. ಸ್ಪೋರ್ಟ್ಸ್ ಪ್ರತಿಯೊಂದನ್ನು, ಪೇಂಟಿಂಗ್ ಇರ್ಬೋದು, ಆರ್ಟ್ ಇರ್ಬೋದು, ಏನೇ ಒಂದಿರ್ಬೋದು, ಏನೇ ಒಂದು ಅದನ್ನು ಈ ಹವ್ಯಾಸ ಅಂತ ಏನು ಹೇಳ್ತೇವೆ, ಅದನ್ನು ನಾವು ಬೆಳೆಸ್ಕೊಂಡು ಹೋಗುವಾಗ ಕೆಲವು ಸಮಯ ಅದೇ ನಮಗೆ ಏನು ಒಂದು ಸಾಧನೆ ಅಷ್ಟೇ ಅಲ್ಲ, ನಮ್ಮ ಜೀವನಕ್ಕೆ ಕೂಡ ಸಹಾಯ ಆಗುತ್ತೆ ಅದು. ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಇರ್ಬೋದು, ಅಥವಾ ಮ್ಯೂಸಿಷಿಯನ್ಸ್ ಆಗಿರ್ಬೋದು, ಹಾಡುವಂಥದ್ದು ಇರ್ಬೋದು, ಡ್ಯಾನ್ಸ್ನವ್ರು ಇರ್ಬೋದು, ಎಲ್ಲವೂ ಕೂಡ ಅದು ನಾವೇನು ಮಾಡೋದು ನಮಗೆ ಸಂತೋಷ ತರುತ್ತೆ. ಅದನ್ನು ನಾನು ಮಾಡಲಿಕ್ಕೆ ಯಾವ ಯಾವ ಥರನೂ ಬೇಜಾರಾಗಲ್ಲ. I like to do it. ಆಗ ಅದು ನನಗಿರುವಂಥ ಒಂದು ತಲಾಂತು ಎಂಬುದಾಗಿ ನಾವು ಗಮನಿಸ್ಕೊಳ್ಬೋದು.
ಬಹಳ ಸುಂದರವಾಗಿ, ತುಂಬ ಅದ್ಭುತವಾಗಿ ನಮ್ಮ ಪ್ರಶ್ನೆಗಳಿಗೆ ಉತ್ತರಿಸಿದ್ರೆ ಸರ್. ಕೊನೆಯದಾಗಿ ಮುಗಿಸೋಣ ಅಂದರೆ ಒಂದು ಪ್ರಶ್ನೆ ನಾನು ಕೇಳ್ತೀನಿ. ನಿಮ್ಮ ಅನುಭವದಿಂದ, ನಿಮ್ಮ ವೈಯಕ್ತಿಕ ಅನುಭವದಿಂದ, ಯೌವನಸ್ಥರು, ಈಗಿನ ಕಾಲದ ಯೌವನಸ್ಥರು, ನಿಮ್ಮ ಒಂದು ಯಾವ್ದಾದ್ರು ಒಂದು ಸಣ್ಣ ಉದಾಹರಣೆಯನ್ನು ಕೊಟ್ಟು ತಮ್ಮ ಜೀವಿತವನ್ನ ಹೇಗೆ ಬಹು ವಿಶೇಷವಾಗಿ ಅಥವಾ ಆ ಜೀವಿತನ ಅರ್ಥಪೂರ್ಣವಾಗಿ ಅವರು ಈ ಜೀವನವನ್ನ ಕಳಿಬೋದು,
ನಡೆಸ್ಬೋದು,
ನಡೆಸ್ಬೋದು, ಹೇಗೆ ನಡೆಸ್ಬೋದು ಅವರು. ಸೊ ನಿಮ್ಮ ಒಂದು ಪ್ರಾಯೋಗಿಕವಾದಂತಹ ಒಂದು ಅನುಭವದಿಂದ ಒಂದು ಹೇಳೋದಾದ್ರೆ,
ಓಕೆ, ಖಂಡಿತ. ಓಕೆ,
ಯಾಕಂದ್ರೆ ಎಲ್ಲರಿಗೂ ಸುಮ್ಮನೆ ಹಿಂಗೆ ಹೇಳ್ತಾ ಇರ್ಬೋದು ಸರ್, ಆದ್ರೆ ಅನುಭವದಿಂದ ಅವ್ರಿಗೊಂದ್ ಸ್ವಲ್ಪ ಅರ್ಥ ಆಗುತ್ತೆ ಅಂತ.
ಹೇಳುವಂಥದ್ದು
ಸೊ
ಓಕೆ, ಒಂದು ರೀತಿನಲ್ಲಿ ನನ್ನ ಜೀವನ ವಿಚಿತ್ರ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ನಾನು ಬೇಸಿಕಲಿ ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಮಾಡಿದೆ. ಆಯ್ತಾ, ನಾನು ಗೌರ್ಮೆಂಟ್ ಕೆಲಸದಲ್ಲಿ ಇದ್ದೆ. ಆದರೆ ನನಗೆ ಒಂದು ಸತ್ಯವೇದದ ಬೋಧನೆ ಅಥವಾ ನಾನು ಸೇವೆಯಲ್ಲಿ ಬರಬೇಕು ಎನ್ನುವಂಥ ಒಂದು ಪ್ರೇರೇಪಣೆ ಇತ್ತು ಯಾವಾಗಲೂ. ಸೊ ಒಂದು ಸಮಯ ಬಂತು, ಯಾರೋ ಒಬ್ಬರು ನನಗೆ ಬಂದು ಯಾವುದೋ ಒಂದು ಇದೇ ರೀತಿ ಇವಾಂಜಲಿಕಲ್ ಯೂನಿಯನ್ ಅಂತೇಳಿ, EU ಅಂತ ಏನು ಹೇಳ್ತೇವೆ, ಅವರು ಬಂದು ನಮಗೆ ನಿಮ್ಮ ಸಹಾಯ ಬೇಕು ಅಂತ ಕೇಳಿದ್ರು. ಆಗಿನಿಂದ ನಾನು ಸ್ವಲ್ಪ ಅದರಲ್ಲಿ ನಾನು ಕ್ಲೋಸ್ ಆಗ್ತಾ ಹೋದಾಗ ನನ್ನ ಜೀವಿತನೇ ಒಂದು ಟರ್ನ್ ತಗೊಂಡ್ಬಿಡ್ತು. ಓಕೆ, ಜೀವಿತನೇ ಒಂದು ಟರ್ನ್ ತಗೋತು. ಆಗ ನಾನು ಅಲ್ಲಿ ನನಗೆ ಒಂದು ಖಂಡಿತವಾಗಿ ಇದು ನಾನು ಸಾಧನೆ ಮಾಡಬೇಕು, ಅಂದರೆ ಇದರಲ್ಲಿ ನಾನು ಬೆಳೀತಾ ಹೋಗಬೇಕು ಎಂಬುದಾಗಿ ಹೇಳಿ ನಾನು ಅದರಲ್ಲಿ ಮುತುವರ್ಜಿಯಿಂದ ನಾನು ಕಲೀಲಿಕ್ಕೆ ಮತ್ತು ನನ್ನ ಸೇವೆಯಲ್ಲಿ ನನ್ನನ್ನು ತೊಡಗಿಸಲಿಕ್ಕೆ ನಾನು ಏನು ಸಂಪೂರ್ಣವಾಗಿ ನನ್ನನ್ನು ಒಪ್ಪಿಸಿಕೊಟ್ಟೆ. ಇದರ ಮಧ್ಯದಲ್ಲಿ ಒಂದು ಮುಖ್ಯವಾದ ವಿಷಯ ಹೇಳಬೇಕು. ಇದರ ಮಧ್ಯದಲ್ಲಿ ನೀವು ಪ್ರೇಕ್ಷಕರೇ, ನೀವು ಕೂಡ ಗಮನಿಸಿ, ನನ್ನ ಎರಡು ಕಣ್ಣುಗಳಲ್ಲಿರುವಂಥ ಲೆನ್ಸ್ ಏನಿದೆ ಅದು ಆರ್ಟಿಫಿಷಿಯಲ್ ಲೆನ್ಸ್. ಬಲಗಣ್ಣಿಗೆ 3 ಸರ್ಜರಿ ಆಗಿದೆ, ಎಡಗಣ್ಣಿಗೆ 2 ಸರ್ಜರಿ ಆಗಿದೆ. ಬಲಗಣ್ಣು ಓನ್ಲಿ ಏನು 20% ಕಾಣುತ್ತೆ ಈಗ ನನಗೆ, 20 to 30%.
ಎಡಗಣ್ಣು ಓಕೆ, ಚೆನ್ನಾಗಿ ಕಾಣುತ್ತೆ. ಯಾಕೆಂದರೆ ಈ ಸರ್ಜರಿ ಥರ್ಡ್ ಸರ್ಜರಿಯಲ್ಲಿ ಸ್ವಲ್ಪ ಫೇಲ್ಯೂರ್ ಆಯಿತು. ಬಲಗಾಲು ಆಕ್ಸಿಡೆಂಟಲ್ಲಿ ನನಗೆ, ನಾನು ಸ್ವಲ್ಪ ಕುಂಟುತ್ತೇನೆ. ಮೊದಲೇ ಸುಮಾರು 15-20 ವರ್ಷದಿಂದನೂ ಸ್ವಲ್ಪ ತೊಂದರೆ ಇದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೆಲ್ಲವೂ ಕೂಡ ನನ್ನನ್ನು ಕುಂಠಿತಗೊಳಿಸ್ಲಿಕ್ಕೆ, ಯಾಕೆಂದರೆ ಒಂದು ಸಾರಿ ನನಗೆ ಇನ್ನ ಕುಗ್ಗಿಸ್ಲಿಕ್ಕೆ, ಕರೆಕ್ಟು.
ಡಿಪ್ರೆಷನ್.
ಯಾಕೆಂದರೆ ಒಂದು ಸಾರಿ ನಾನು ಒಂದು ಸತಿ ಯೋಚನೆ ಮಾಡಿದೆ, ಕಣ್ಣಿಂದು ಯಾವಾಗ ನನಗೆ ಈ ಕಣ್ಣು ಪ್ರಾಬ್ಲಮ್ ಅಂತ ಗೊತ್ತಾಯ್ತೋ, ನನಗೆ ಯೋಚನೆ ಆಗಿದ್ದು ಈ ಕಣ್ಣಿಗೆ ಏನಾದರೂ ಆಗ್ಬಿಟ್ರೆ ನಾನು ಹೆಂಗಪ್ಪ ಬದುಕೋದು, ನನ್ನ ಜೀವನ ಹೆಂಗಪ್ಪ ಎಂಬುದಾಗಿ ನಾನು ಖಂಡಿತ ನಾನು ಕಣ್ಣೀರಿಟ್ಟಿದ್ದೀನಿ. ಇನ್ನೊಂದು ನಾನು ಇನ್ನೂ ಇದಕ್ಕೆ ಮೂರನೇ ಸರ್ಜರಿಗೆ ನೋಡಿ, ಅದು OT room, ಇಲ್ಲಿ ಒಳಗಡೆ ಕರ್ಕೊಂಡು ಬರ್ತಾರೆ, ಇಲ್ಲಿ ಕೂತಿದ್ದೀನಿ ನಾನು. ಇಲ್ಲಿ ಕೂತು ಸ್ವಲ್ಪ ತಡೀರಿ ಕರೀತಾರೆ ಅಂತ ಅನ್ನುವಾಗ ನಾನು ಅಲ್ಲಿಗೆ ಒಂದು ಏನಂತಂದರೆ, ನಾನು ಒಂದು ಪ್ರಾರ್ಥನೆ ಮಾಡ್ತಿದ್ದೆ. I just prayed, ಒಂದು ಪ್ರಾರ್ಥನೆ, ಸ್ವಾಮಿ ಈಗ ನೀನು ನನಗೆ if you don't touch me, ನೀನು ನನಗೆ ಒಂದು ಸಹಾಯ ಮಾಡದೆ ಹೋದರೆ ಈ ನನಗೆ ಇವ್ರ ಮೇಲೆ ಯಾರನ್ನೂ ನಂಬಿಕೆ ಇಲ್ಲ, ಯಾರ ಮೇಲೂ ನಂಬಿಕೆ ಇಲ್ಲ ಎಂಬುದಾಗಿ ಒಂದು ಈಗ ನನಗೆ ಇನ್ನೂ ಕಣ್ಣು ಮುಂದೆ ಇದೆ ಅದು, ಆ ಪರಿಸ್ಥಿತಿ. ಸೊ ಆಗ ಅದಾದ ಮೇಲೆ ಅದು ಸರ್ಜರಿ ಆಯಿತು, ಡಾಕ್ಟ್ರ್ ಹೇಳಿದ್ರು ಚೆನ್ನಾಗಾಯಿತು, ಆಗಿದೆ ಹಾಗೆ ಅಂತೇಳಿ. ಅದಾದ ಮೇಲೆ ಸುಮಾರು 20 ವರ್ಷಗಳು ಯಾವ ತೊಂದರೆ ಇಲ್ದಲೆ ದೇವರು ನಡೆಸ್ತಾ ಬಂದರು. ಒಂದು ಒಳ್ಳೆಯ ಪರಿಸ್ಥಿತಿಗೆ ನಾನು ಬರುವಂತಾಯಿತು. ಆಮೇಲೆ ಇನ್ನೊಂದು ನನ್ನ ಅನುಭವದಲ್ಲಿ ಏನಂತಂದರೆ, ನಾನು ಯಾವುದನ್ನು ಕೂಡ ನಾನೇ ಮಾಡಬೇಕು ಅಂತ ಮಾಡಲಿಲ್ಲ. ನನಗೆ ಆ ಒಂದು ಒಂಥರ ಪುಷ್ ಮಾಡ್ದಂಗಾಯ್ತು, ಆ ಅವಶ್ಯಕತೆ ಬಿತ್ತು. ಆ ಅವಶ್ಯಕತೆ ಬಿದ್ದಿದ್ದರಿಂದ ನಾನು ಹೈಯರ್ ಸ್ಟಡೀಸ್ ಇರ್ಬೋದು ಅಥವಾ ಸೇವೆಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಇರ್ಬೋದು. ಅದು ಯಾಕೆಂದರೆ ನಾನು ಅದು ಹೇಗೆ ನಾನು ಇನ್ವಾಲ್ವ್ ಆಗಿದ್ನೋ ಆಗ ನನಗೆ ಒಂಥರ ಒಂದು ಒತ್ತಡ, ಅವಶ್ಯಕತೆ ಬಂದಿದ್ದರಿಂದ ನಾನು ಅದನ್ನು ಸಾಧಿಸಲಿಕ್ಕೆ ಬಹಳ ಸಹಾಯ ಆಯಿತು ಅಂತೇಳಿ. ಸೊ ಹಾಗಾಗಿ my life has not been easy. ನನ್ನ ಜೀವನ ಅಷ್ಟು ಸುಲಭ ಇರಲಿಲ್ಲ. ಆದರೆ ದೇವರ ಕೃಪೆಯಿಂದಲೂ ಮತ್ತು ಈ ಒಂದು ಏನು ಸಾಧನೆ ಮಾಡಬೇಕು, ಜೀವನವನ್ನು ಒಂದು ಉತ್ತಮವಾದ ರೀತಿಯಲ್ಲಿ ಮಾಡಬೇಕೆನ್ನುವಂಥ ಒಂದು ಛಲ ಇದ್ದಿದ್ದರಿಂದ ನಾನು ಅದನ್ನು ಮುಂದುವರಿಸ್ಕೊಂಡು ಹೋದೆ. ಈಗಲೂ ಕೂಡ ದೇವರ ಒಂದು ಕೃಪೆಯಲ್ಲಿ ಎಲ್ಲಿವರೆಗೆ ನಡೆಸ್ತಾರೋ ಅಲ್ಲಿವರೆಗೆ ನಾನು ಮುಂದುವರಿಯಲಿಕ್ಕೆ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಎಲ್ಲ ಒಂದು ಕಷ್ಟ ನಷ್ಟಗಳ ಮಧ್ಯದಲ್ಲಿ ನಾವು ಹೇಗೆ ಜೀವನವನ್ನು ಸವಿತೇವೆ, ಸಂತೋಷವಾಗಿಟ್ಕೊಳ್ತೇವೆ, ಸಾಧನೆಯನ್ನು ಮಾಡ್ತೇವೆ, ಅದು ಬಹಳ ಪ್ರಾಮುಖ್ಯ.
ಆಗುತ್ತೆ.
ತುಂಬ ಧನ್ಯವಾದ ಸರ್. ತುಂಬ ಒಳ್ಳೆ, ತುಂಬ ಚೆನ್ನಾಗಿ ಎಲ್ಲವನ್ನು ಹೇಳ್ಕೊಟ್ರಿ.
Thank you so much. Thank you.
ಪ್ರಿಯ ವೀಕ್ಷಕರೇ, ಗಮನಿಸಿದ್ರಲ್ಲ, ನಮ್ಮ ಜೀವಿತ ಬಹಳ ಸುಂದರ. ಹೌದು, ಕ್ಷಣಿಕ, ಯಾವಾಗ ಏನಾಗುತ್ತೆ ಎಂಬುದಾಗಿ ಗೊತ್ತಿಲ್ಲ. ಆದರೆ ಅದನ್ನು ಅರ್ಥಪೂರ್ಣವಾಗಿ ಅಥವಾ ಅರ್ಥವಾಗಿ ಅರ್ಥ ಗಂಭೀರವಾಗಿ ಅದನ್ನು ಸಾಗಿಸ್ಬೇಕಂದ್ರೆ ನಮ್ಮ ಜೀವಿತವನ್ನು ಒಂದು ಉದ್ದೇಶ ಇದೆ. ನಿಮ್ಮಲ್ಲಿರುವಂಥ ಒಂದು ತಲಾಂತನ ಗುರುತಿಸ್ಕೊಳ್ಳಿ, ನಿಮ್ಮಲ್ಲಿರುವಂಥ ಉದ್ದೇಶ ಏನೆಂಬುದಾಗಿ ಗೊತ್ತು ಮಾಡ್ಕೊಳ್ಳಿ. ನಿಮ್ಮ ಜೀವಿತ ಬಹಳ ಸುಂದರವಾಗಿದೆ. ಯಾವುದೋ ಒಂದು ಕೆಟ್ಟತನಕ್ಕೆ ಹೋಗೋದಾಗೆ ಒಳ್ಳೆಯ ಮಾರ್ಗದಲ್ಲಿ ನಾವು ಹೋಗೋಣ, ಅದೇ ನಮ್ಮ ಜೀವಿತದ ಒಂದು ಮುಖ್ಯ ಉದ್ದೇಶ. ಸೊ ಇದರಿಂದ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಈ ನೇರ ಪ್ರಸಾರವನ್ನು ಇಲ್ಲಿಯವರೆಗೂ ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ವಂದಿಸ್ತೇನೆ. ಹಾಗೆ ನಮ್ಮ ಮಧ್ಯದಲ್ಲಿ ಬಂದಂಥ ಪ್ರಿಯ ಸುನೀಲ್ ಸರ್ ಅವ್ರಿಗೂ ನಾನು ತುಂಬ ಹೃದಯಪೂರ್ವಕವಾಗಿ ನಾನು ವಂದಿಸ್ತೇನೆ.
Thank you very much. Thank you.
ಹಾಗೆ ನಿಮ್ಗೆ ಏನಾದರೂ ಪ್ರಶ್ನೆಗಳು ಅಥವಾ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕೆಂಬುದಾಗಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ನಂಬರ್, ಇಮೇಲ್ ಎಲ್ಲವೂ ಇದೆ. ನೀವು ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮೆಲ್ಲರನ್ನ ದೇವರ ಆಶೀರ್ವದಿಸಲಿ.
Thank you.